ಈ ಅಂಬಳಿಕಲ್ ಪಂಚಾಯತ್ ವ್ಯಾಪ್ತಿಗೆ ಸೇರ್ತಕ್ಕಂಥ ಕೊತ್ತೂರು ಜಿ ಮಂಜುನಾಥ್ ಅವರನ್ನ ಈ ತಾಲೂಕಿಗೆ ದತ್ತು ಪುತ್ರರಾಗಿ ನಾವು ನಿಮಗೂ ಕೊಟ್ಟಿದ್ದೀವಿ. ಸ್ಥಾನದಲ್ಲಿ ಇದೆ ಅಂತ ನಮ್ಮ ಪಂಚಾಯತ್ ಎಲ್ಲರೂ ಹೊಗಳ್ತಾ ಇದ್ದಾರೆ. ಈಗ ನಮ್ಮ ಪ್ರಕಾಶ್ ರಾಮಚಂದ್ರ ಹೇಳಿದ್ರು, ಇಡೀ ಕರ್ನಾಟಕದಲ್ಲಿ ಅಂಬಳಿಕಲ್ ಪಂಚಾಯತ್ ಅಭಿವೃದ್ಧಿ ಮತ್ತು ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಾಹನಗಳು ಭಾನುವಾರ ಆಗ್ಬೋದು, ಮಂಗಳವಾರ ಆಗ್ಬೋದು, ಈ ರೋಡಲ್ಲಿ ಓಡಾಡ್ತಕ್ಕಂಥ ನಾನು ಬಹಳ ಕಂಡಿದ್ದೀನಿ ಹತ್ತು ಇಪ್ಪತ್ತು ವರ್ಷದಿಂದ ಅಂದ್ರು. ಅದು ಬಹಳ ನಿಜ ಅವ್ರು ಹೇಳಿದ್ದು. ಆದ್ರೆ ನಾವು ಈ ಒಂದು ಪಂಚಾಯತಿ ಅಂತ ನಾವು ಅಭಿವೃದ್ಧಿ ಪಡಿಸಿಲ್ಲ. ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ನಮ್ಮ ಶಾಸಕರು ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಕೆಲಸಗಳ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಮತ್ತೆ ತಾಲೂಕಿನಲ್ಲಿ ಪ್ರತಿ ಸ್ತ್ರೀ ಶಕ್ತಿ ಸಂಘಗಳಿಗೆ ಅವರ ಕೊಡುಗೆ ನಮ್ಮ ಅಕ್ಕ ತಂಗಿಯರು, ನಮ್ಮ ಅಮ್ಮಂದಿರು ಅಂತೇಳಿ ಅರಿಶಿನ ಕುಂಕ ಸೀರೆಯನ್ನ ಅವರ ಸ್ವಂತ ಖರ್ಚಿನಿಂದ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಮತ್ತು ಹಾಸ್ಪಿಟ್ಲ್ ಆಗ್ಬೋದು, ಈ ಸ್ಕೂಲ್ ಫೀಸ್ ಆಗಿರ್ಬೋದು, ಎಲ್ಲದಕ್ಕೂ ಇವೆಲ್ಲ ಕೊಳ್ಳಕ್ಕೆ ಹಿಂದಿನಿಂದ ಯಾವ ಶಾಸಕರಾದರೂ ಈ ರೀತಿ ಕೊಡುಗೆಗಳನ್ನು ಕೊಟ್ಟಿರೋರು ನೀವು ಕಂಡಿದ್ರೆ ಯಾರಾದ್ರೂ ಹೇಳ್ಬೋದು. ನಾವು ಹೇಳ್ಕೋಬಾರ್ದು. ನಮ್ಮ ಈ ಅಂಬಳಿಕಲ್ ಪಂಚಾಯತ್ ವ್ಯಾಪ್ತಿಗೆ ಸೇರ್ತಕ್ಕಂಥ ಕೊತ್ತೂರು ಜಿ ಮಂಜುನಾಥ್ ಅವರನ್ನ ಈ ತಾಲೂಕಿಗೆ ದತ್ತು ಪುತ್ರರಾಗಿ ನಾವು ನಿಮಗೂ ಕೊಟ್ಟಿದ್ದೀವಿ. ಅವರ ಸ್ವಂತ ಖರ್ಚಿನಿಂದ ದೇವಸ್ಥಾನ ಆಗ್ಬೋದು, ಒಂದು ಊರಿಗೆ ಒಂದೇ ಜಾತಿ ಅಂತ ಅವರು ನೋಡಲಿಲ್ಲ. ಸಾಮಾನ್ಯರಾಗಿರ್ಬೋದು, ಮೈನಾರಿಟಿಯವನಾಗಿರ್ಬೋದು, ದಲಿತರಾಗಿರ್ಬೋದು, ಎಲ್ಲರೂ ನಮ್ಮವರೇ, ಜಾತ ಭೇದ ಇಲ್ಲದೆ ಕೊಟ್ಟಿರ್ತಕ್ಕಂಥ ಅವರ ಸ್ವಂತ ಕೊಡುಗೆ ಅಂದ್ರೆ ಆ ಊರಿಗೆ ಕೊಟ್ಟಿರ್ತಕ್ಕಂಥ ದೇವಸ್ಥಾನ ಆ ಊರಿನವ್ರಿಗೆ ಎಲ್ರಿಗೂ ಸೇರಿರುತ್ತೆ, ಒಬ್ಬರಿಗಂತಲ್ಲ, ಎಲ್ಲಾ ಜನಾಂಗದವರಿಗೂ ಆ ಕೊಡುಗೆಯನ್ನು ಸೇರಿರುತ್ತದೆ. ಅವ್ರು ಮಾಡಿರ್ತಕ್ಕಂಥ ಸಿ ಸಿ ರೋಡ್ ಆಗಿರ್ಬೋದು. ಇವಾಗ ಮೊನ್ನೆ ಯಾರೋ ಒಬ್ರು ಹೇಳಿದ್ರು ಕುರುಡುಮಲೆ ದೇವಸ್ಥಾನದಲ್ಲಿ, ನಾನು ಅವ್ರ ಹೆಸರು ಹೇಳೋದಿಲ್ಲ, ಹತ್ತು ವರ್ಷದಿಂದ ಮುಳಬಾಗಲ್ ತಾಲೂಕಿನಲ್ಲಿ ಕೊತ್ತೂರು ಮಂಜುನವರು ಸೋಂಬೇರಿಗಳನ್ನು ಮಾಡಿಸಿದ್ದಾರೆ ಅಂತ, ದುಡ್ಡುಗಳು ಕೊಟ್ಟು ಹಣ ಕೊಟ್ಟು ಹಿಂಗೆಲ್ಲ ಅಂತ. ಮತ್ತೆ ಎಂ ಅಗ್ರಹಾರದಿಂದ ವಯ ನಲ್ಲೂರು ತಂಬಳ್ಳಿ ಕ್ರಾಸ್ಗೆ ಹೋಗೋ ರೋಡು ಈ ಒಂದ್ ಅವರ್ ಜರ್ನಿ ಮಾಡ್ಬೇಕು ಅಂತ ಹೇಳಿದ್ರು. ಆದ್ರೆ ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿದೆ ಒಬ್ಬ ಸ್ನೇಹಿತರಿಗೆ, ಕೆ ಜಿ ಎಫ್ ರೋಡ್ ಅಲ್ಲಿ ಹೋಗಿ ನೀವು ಒಂದು ಮೀಟಿಂಗ್ ಮಾಡಿ ಈ ರೋಡ್ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ.
ಮತ್ತೆ ತಾಯ್ಲೂರು ರೋಡಲ್ಲಿ ಹೋಗಿ ನಿಂತ್ಕೊಂಡು ಹೇಳಿ, ಮಣ್ಣಾಯಿನಲ್ಲಿ ರೋಡ್ಗೆ ಹೋಗಿ ನೀವು ಮೀಟಿಂಗ್ ಮಾಡಿ ನೀವು ಹೇಳಿ ರೋಡ್ ಅಭಿವೃದ್ಧಿ ಆಗಿಲ್ಲ ಅಂತ. ಬೈರ್ಕೂರ್ ರೋಡು ಅಪ್ ಟು ಹೆಬ್ಣಿ ರಾಸ್ಪಲ್ಲಿವರೆಗೂ ರೋಡ್ ಆಗಿರ್ತಕ್ಕಂಥದ್ದನ್ನ ನೀವು ಅಲ್ಲಿ ಮೀಟಿಂಗ್ ಮಾಡಿ. ಒಡ್ಡಳ್ಳಿಯಲ್ಲಿ ಆಗ್ಬೋದು, ಬೈರ್ಕೂರ್ ಆಗ್ಬೋದು, ಹೆಬ್ಣಿಯಲ್ಲಿ ಕೊತ್ತೂರು ಮಂಜುನಾಥ್ ಮಾಡಿರೋದು ಅಭಿವೃದ್ಧಿಗೆ ಆಗ್ಲಿಲ್ಲ, ರೋಡ್ಗಳು ಸರಿ ಇಲ್ಲ ಅಂತ ನೀವು ಅಲ್ಲಿ ಮೀಟಿಂಗ್ ಮಾಡಿ. ಗೂಗುಂಡ್ ರೋಡ್ ಅನ್ನು ಹೋಗಿ ಅಲ್ಲಿ ಮೀಟಿಂಗ್ ಮಾಡಿ. ಮತ್ತು ಶ್ರೀನಿವಾಸಪುರ ನೋಡಿ ಅಂತ ನಾನು ಅವ್ರಿಗೆ ಫೋನಲ್ಲಿ ಮಾತಾಡಿದೆ. ನಾವು ಈ ತಾಲೂಕಿನಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿ ನಮ್ಮ ಸ್ವಂತ ಸರ್ಕಾರದಿಂದ ಬರ್ದಂತ ಆಗಿರ್ಬೋದು, ನಮ್ಮ ಸ್ವಂತದಿಂದ ಆಗಿರ್ಬೋದು, ಈ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಯಾರೇ ಏನಾದರೂ ಹೇಳಿದ್ರು ಅದನ್ನು ನೀವು ಕಿವಿ ಕಿವಿಯಲ್ಲಿ ಹಾಕೊಳ್ಳದೆ ನೀವು, ನಾನು ಮಧ್ಯ ಮಾಧ್ಯಮದವರಲ್ಲಿ ಕೇಳೋದೇನೆಂದ್ರೆ, ನಮ್ಮ ಎಂ ಎಲ್ ಎ ಅವರು ಏನೇನು ಮಾಡಿದ್ದಾರೆ ನಮ್ಮ ತಾಲೂಕಲ್ಲಿ ಅದನ್ನು ನೀವು ಪೇಪರ್ ಮುಖಾಂತರ, ಟಿವಿ ಮುಖಾಂತರ ನೀವು ತೋರಿಸ್ಬೇಕಾಗತ್ತೆ. ದಯವಿಟ್ಟು ನಿಮ್ಮಲ್ಲೇ ನಾವು ಮನವಿ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಧನ್ಯವಾದಗಳು ಸರ್.